ನಮಸ್ತೆ. ತುಳುನಾಡದ ಪೂರ ದಾನಿಲೆಗ್ಲ ಎಂಕುಲು ನಮಸ್ತೆ ಪನೊಂದುಲ್ಲ. ಅಂಚನೆ ತುಳುನಾಡ ತಂದೆ ನಮ್ಮ ತುಳುನಾಡದ ಪಿದೈದ ಕರ್ನಾಟಕದ ಪೂರ ಏರ್ಪೂರ ದಾನಿಲು ಹೊರ ರಾಜ್ಯಡ್ದು ಹೊರ ದೇಶದ ಏರ್ಪೂರ ಸಹಾಯ ಮಂದರಕ್ಲೆ ಪೂರ ಏನ ನಮಸ್ತೆ ಮಂತೊಂದು ಈ ಒಂಜಿ ಎಲ್ಲಿಯ ವಿಷಯನ ಮಂಡನೆ ಮಂತೊಂದುಲ್ಲ. ಕರಿನ ಶುಕ್ರವಾರ ನಮ್ಮ ಒಂಜಿ ದಾರುಣ ಘಟನೆ ಮೊಂಟೆ ಪದೋಡು ನಡತಂಡು. ಸೊ ಪೂರ ಇಲ್ಲು ಬೂರ್ದು ಇಲ್ಲದಕ್ಲು ಪೂರ ಒಂಜಿ ದಾದ ಅನ್ಪೊನಲಿ ಪಂಡ ಸರ್ವನಾಶ ಅನ್ಪೊನಲಿ ಪಂಡ ಬಾರಿ ಬೇಜಾರು ಪನ್ಪುನ ವಿಷಯ. ಸೀತಾರಾಮೇರ್ನ ಒಂಜಿ ಫ್ಯಾಮಿಲಿ ಸರ್ವನಾಶ ಆದಿತ್ತಂಡು. ಸೊ ಈ ಒಂಜಿ ವಿಷಯನ ಕರಾವಳಿ ಮಾಣಿಕ್ಯ ಸಂಸ್ಥೆ ಈ ಒಂಜಿ ಪ್ರದೇಶಕ್ಕೆ ಬತ್ತದು ನೈಜ ವಿಷಯನ ಒಂಜಿ ಪಾರದರ್ಶಕವಾದ ಜನಕ್ಲ ಎದುರ್ದಿತ್ತಂಡು ಸಹಾಯ ಮನ್ಪ್ಲೇಂದು. ಅಂಚೆ ಎಂಕುಲು ಒಂಜಿ ವೀಡಿಯೋ ಮಂತ್ ಬುರ್ದಿತ್ತ. ನಿಕುಲು ಪೂರ ಸಮಾಜದ ಸತ್ಯ ನಿಷ್ಠೆ ಒಂಜಿ ಮಾನವೀಯತೆ ಉಂಡು ಪನ್ಪುನೇನೆ ನಿಕುಲು ಪೂರೆರ್ಲ ಪ್ರೂವ್ ಮಂದರ್. ದಯಂದ್ ಪಂಡ ಖಾಲಿ ಮೂಜಿ ದಿನಟ್ 5,82,000 ರೂಪಾಯಿ ಕಲೆಕ್ಷನ್ ಆತಂಡು. ಈ ಕಲೆಕ್ಷನ್ ಆಯ್ನ ಅಮೌಂಟನ್ನು ಪೂರ ಇನಿ ಕೊರ್ಪುನಂಚಿನ ಸಮಯ 5,85,000 ಒಟ್ಟಿಗೆ ಕಲೆಕ್ಷನ್ ಆಯ್ನಂಚಿನ ಒಂಜಿ ಅಮೌಂಟು ಅವೇನು ಕೊರ್ರೆ ಇನಿ ನಮ್ಮ ಈ ಒಂಜಿ ಪ್ಲೇಸಿಗೆ ಬೈದ. ಐಡ್ ದುಂಬು ನಿಕ್ಲೆ ಒಂಜಿ ಪೂರೇರ್ಗ್ಲ ಒಂಜಿ thanks ಪನೋಡು. ದಯಂದ್ ಪಂಡ ಪೂರೆರ್ಲ ಏರ್ ಪೂರ ಕಾಸು ಪಾಡ್ದಾರೆ ಎಂಕ್ಲ ಪೂರ ಲಿಸ್ಟ್ ಉಂಡು. ಅಲ್ಪ ಲಿಸ್ಟ್ ಪತ್ತೊಂದೇರು ಒಂಜಿ 5 ರೂಪಾಯಿ ಪಾಡ್ದಿನ ಹಿಡ್ದು 10,000 20,000 ಪಾಡ್ದಿನ ಕುಲ್ಲ ಪೂರ ಪೂರ ದಾನಿಲೆಗ್ಲ ಎಂಕ್ಲು ಕೈ ಜೋಡಿದ ಶಿರಬಾಗಿಸದ ಎಂಕ್ಲು ವಂದನೆ ಮಂತೊಂದುಲ್ಲ. ದಯಂದ್ ಪಂಡ ನಿಕ್ಕುಲು ತಿನ್ಪುನ ಒಂಜಿ ಮೂಜಿ ಅಗಳಿರ್ದು ಒಂಜಿ ಅಗಳುನು ಈ ಒಂಜಿ ಫ್ಯಾಮಿಲಿ ಉದ್ಧಾರ ಆವಡು, ಫ್ಯಾಮಿಲಿಗೆ ದಾದಾನ ಒಂಜಿ ಸಂಕಷ್ಟ ದೂರ ಆವಡು ಪನ್ಪುನ ಒಂಜಿ ಒಂಜೇ ಒಂಜಿ ಭಾವನೆಡ್ ನಿಕ್ಲವೇನು ಪಾಡ್ದಾರು. ಅಂಚನೆ ಊಲ ಕಾಸು ಕೊರ್ರೆ ಆವಂದೆ ಈ ವಿಡಿಯೋನ ಒಂಜಿ ಶೇರ್ ಮಂತದು ನಿಕುಲು ಪೂರ ರೀಚ್ ಆಪಲಕ ಮಂದರು. ಐಕೋಸ್ಕರ ಎಂಕುಲು ಕೈ ಜೋಡಿಸೋದು ಕರಾವಳಿ ಮಾಣಿಕ್ಯ ಸಂಸ್ಥೆ ನಿಗಡ ಎಂಕುಲು ವಂದನೆನು ಕೊರೊಂದಿಲ್ಲ. ಇನಿ ಒಂಜಿ ಎಡ್ಡೆ ಸಂದರ್ಭದ ಏನ್ ಪಂಡ ನಮ್ಮ ಅಶ್ವಿನಿ ಮೆರ್ನಾ ಅಶ್ವಿನಿ KS Hegde hospital ರಡ್ಡ್ ಕಾರ್ಲಾರ್ನ ಕಳೆಯೊಂದು ICU ಚಿಕಿತ್ಸೆ ಮಂತೊಂದುಲ್ಲೆರ್. ಅಂಚಾದ್ ಉಪ್ಪುನಗ ಅರ್ನ ಬ್ಯಾಂಕ್ ಅಕೌಂಟ್ ಪಾಡ್ರೆ ಎಂಕ್ಲೆ ಸಹಾಯ ಆಯ್ಜಿ. ದಾಯೆ ಅರ್ನ ಬ್ಯಾಂಕ್ ಅಕೌಂಟ್ ಪೂರ ನೆಟ್ಟೆ ಮಣ್ಣು ದಡಿಟ್ಟು ಬೂರ್ದು ಪೋತುಂಡು. ಅಂಚಾದ್ ಉಪ್ಪುನಗ ಅಶ್ವಿನಿನ ಅಮ್ಮೋಲ್ಲೇರು ಮುಲ್ಪ ಪುಷ್ಪಾವತಿಂದು ಅರ್ನ ಅಕೌಂಟು ಎಂಕುಲು ಕೊರ್ದು ಎಂಕುಲು ಕಲೆಕ್ಷನ್ ಮಂತಿತ್ತ. ಉಂದುವೇ ಅಮೌಂಟುನು ಇನಿ ಒಂಜಿ ಹಸ್ತಾಂತರ ಮನ್ಪುನಂಚಿನ ಕಾರ್ಯಕ್ರಮ. ಸೊ ಬೈದಿನ ಪೂರ ಕೊಡುಗೈ ದಾನಿಲು ಪಂಡ ಏರ್ಲ ನೆಟೆ ಪಕ್ಷಾತೀತವಾದ ಸಾಮಾಜಿಕವಾದ ಒಂಜಿ ಪೂರೆರ್ಲ ಬೈದೆರ್. ವಿಷಯದಾದ ಪಂಡ ಪ್ರತಿಯೂರೆಲ್ಲ ಅಕ್ಲಂಕ್ಲ ಕ್ಷೇತ್ರದ ಸಾಧನೆ ಮಂತಿನಂಚಿನ ಒಂಜಿ ಮಲ್ಲ ದಾನಿಲು ಒಂದು ಪಂಡ ತಪ್ಪ ಒಂದು. ಬೊಕ ಈ ವಿಷಯಗ್ಲ ಪ್ರತಿ ಊರಿಯೆಲ್ಲ ಎಂಗ್ಲೊಟ್ಟಿಗೆ ಬೆರಿಸಾಯ ಕೊರ್ದು ಒಂಜಿ ಪ್ರೋತ್ಸಾಹ ಮಂತಿನಂಚಿನ ವ್ಯಕ್ತಿತ್ವ ಅಂದ್ ಪಂಡಲ ತಪ್ಪ ಒಂದು. ಎಂಗ್ಲೊಟ್ಟಿಗೆ ಕರಾವಳಿ ಮಾಣಿಕ್ಯ ಸಂಸ್ಥೆದ ಅಧ್ಯಕ್ಷರ ಅಂಚಿನ ಸತೀಶ್ ಬಜಾಲ್ ಉಲ್ಲೇರು. ಅರೆಗೆ ಎಂಕುಲು ವಿಶೇಷವಾದ ಒಂಜಿ ಎಂಕುಲು ಈ ಒಂಜಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸುವ ಎಂಕುಲು ಏಪಲ thanks ಕೊರೊಂದುಲ್ಲ. ದಾಯೆನ್ ಪಂಡ ಎಂಕ್ಲ ಟೀಮ್ ದದಾನ ಒಂಜಿ ಕೆಲಸ ಮಂತಂಡ ಆಯ್ತ ಪಿರವುಡು ಎಂಚಿನ ಬೋರ್ಡ್ ಐಕ್ ವ್ಯವಸ್ಥೆ ಪೂರ ವ್ಯವಸ್ಥೆ ಮನ್ಪುನಂಚಿನ ವ್ಯಕ್ತಿತ್ವ. ಅಂಚನೆ ಕರಾವಳಿ ಮಾಣಿಕ್ಯ ಸಂಸ್ಥೆ ಪೂರ ಸದಸ್ಯರ ಸರ್ವ ಸದಸ್ಯರ ಉಲ್ಲೇರು ನಮ್ಮೊಟ್ಟಿಗೆ. ಅಂಚನೆ ನಮ್ಮ ಈ ಒಂಜಿ ಕಾಸನ್ನು ಇನಿ ಹಸ್ತಾಂತರ ಮನ್ಪೆರೆ ಶ್ರೀಯುತ ಸತೀಶ್ ಕುಂಪಲ ಬೈದೇರು. ಆರು ದಾದ ಪಂಡ ಈ ಒಂಜಿ ವಿಷಯ ಎಂಕುಲು ಮಂಡನೆ ಮನ್ಪುನಾಗ ಅರೆಗ್ ಅರೆಗೆ ಸೀಮಿತವಾಯಿನ ಒಂಜಿ ಪ್ರದೇಶ ಅರಡೆ ಎಂಕುಲು ಮನವಿ ಮನ್ಪುನಾಗ ಪೋಲೆ ಎಂಕುಲು ಅಲ್ಪ ಜವನೇರುಲ್ಲೇರು ಅಕುಲು ಪೂರ ಸಪೋರ್ಟ್ ಮನ್ಪೇರು. ಐಕ್ ಬೋಡಾಯಿನ ವ್ಯವಸ್ಥೆ ಕುಟುಂಬನ ಸಂಪರ್ಕ ಮನ್ಪುನಂಚಿನ ವ್ಯವಸ್ಥೆ ಅದಪ್ಪು ಬೇತೆ ಪೂರ ವ್ಯವಸ್ಥೆನ ಸತೀಶ್ ಕುಂಪಲಣ್ಣ ಒಂಜಿ ತೆರೆದ ಹೃದಯದ ಎಂಕ್ಲಿಗೆ ಸಹಾಯ ಮಂದಿರ ಅಂದ್ ಪಂಡ ತಪ್ಪ ಒಂದ ಏನ್ ಪಂಡ ಅಕ್ಲೆಗೆ ಹೆಲ್ಪ್ ಆಪುನಾಂಡ ಎನ್ನ ಒವು ಬೇಲೆಲ ಯಾನ್ ಬುಡ್ದು ನಿಕ್ಲನೊಟ್ಟಿಗೆ ಉಲ್ಲೆ ಪ್ರತಿಯೊಂಜಿ ಹಂತಡ್ ಎಂಕ್ಲೆ ಸಹಾಯ ಮಂತಿನಂಚಿನ ವ್ಯಕ್ತಿತ್ವ ಅಂದ್ ಪಂಡ ತಪ್ಪ ಒಂದು. ಅರೆಗೊರ ಜೋರಾಯಿನ ಕೈ ಚಪ್ಪಾಳೆ ಕೊರ. ದಾಯೆಂದ್ ಪಂಡ ಸಮಾಜದ ಉಪ್ಪುನಾಗ ಒವ್ವೇ ಪಕ್ಷ ಆದಪ್ಪು ಒವ್ವೇ ಒಂಜಿ ಸಮಾಜ ಆದಪ್ಪು ಎಂಚಿನಲ ಆದಪ್ಪು ಮಾನವೀಯತೆ ಅಂತ ಪಣ್ಣಾಗ ಒಂಜಿ ಸ್ಟೆಪ್ ಒಂಜಿ ಪಜ್ಜೆ ಎದುರು ಬತ್ತದ ಸಹಾಯ ಮನ್ಪುನನೇ ಒಂಜಿ ಶ್ರೇಷ್ಠ ಗುಣ. ಅಂಚಾದುಪ್ಪುನಾಗ ಇನಿ ಈ ಒಂಜಿ ಒಟ್ಟಾಯಿನ ಕಾಸನ ಸತೀಶ್ ಅನ್ನಡ ನಮ್ಮ ಅರ್ನ ಅಮೃತ ಹಸ್ತಡು ಒಟ್ಟಿಗೆ ಅಧ್ಯಕ್ಷರ ಒಟ್ಟಿಗೆ ಅವಿನ ಹಸ್ತಾಂತರ ಮನ್ಪೊಡೊಂದು ಅರ್ಡ ಮನವಿ ದೀದಿತ್ತ. ಅಂಚಾರ ಪೂರ ಬೇಲೆ ಬುಡ್ದು ನಮ್ಮೊಟ್ಟಿಗೆ ಜೊತೆ ಆತಿರು. ಇತ್ತೊಂಜಿ ಪೂರೆರ್ಲ ಅನುಮಂತ್ ಕುರ್ಂಡ ಈ ಒಂಜಿ ಡೀಟೇಲ್ಸ್ ಒಂಜಿ 5 ರೂಪಾಯಿ 1,000 ರೂಪಾಯಿ ಕೊರ್ತಿನ ಮುಟ್ಟ ಡೀಟೇಲ್ಸ್ ಪಾರದರ್ಶಕವಾದ ಕಂಪ್ಲೀಟ್ ಡೀಟೇಲ್ಸ್ ಐಟುಂಡು. ಅವೇನು ಪೂರ ಒಟ್ಟಿಗೆ ಎಂಕುಲು ಹಸ್ತಾಂತರ ಮಂತೊಂದಿಲ್ಲ. ಸಸ್ಸನ್ನೇ ಇಂದಿನ ಹಸ್ತಾಂತರ ಮನ್ಪೊಡು. ಪುಷ್ಪಾವತಿ ಅಂಚನೆ ಸೀತಾರಾಮ್ ಎದುರು ಬತ್ತದು ಅವೇನ ದಿತ್ತ ನೋಡೋದು ನಿಕಲ ಕೇನೊಂದಲ್ಲ. ಅಡೆ ಬಲ್ಲೆ ಅಡೆ ಬಲ್ಲೆ ನಿಕುಲು ಎದುರು ಬಲ್ಲೆ. ಮೆಲ್ಲ ಮೆಲ್ಲ. ಧನ್ಯವಾದಗಳು. ಅಂಚೆನಂತಲೆ ಅಂಚೆನಂತೆ ಹೊರಕ್ಕೆ ಕ್ಲೋಸ್ ಬಲೆ ಸಸನ ಒಂಜಿ ಒಂಜಿ ಕರಾವಳಿ ಮಾಣಿಕ್ಯ ಸಂಸ್ಥೆ ಒಂಜಿ 4 ವರ್ಷದ ಅನೇಕ ಒಂಜಿ ಇಲ್ಲದ ದೀಪನ್ ಬೆಳಗಾದನು ಐತ ಬಗ್ಗೆ ಒಂಜಿ ಎರಡು ಪಾತ್ರ ಒಂಜಿ ಈ ಮಕ್ಕಳಿಗೆ ಹೆಲ್ಪ್ ಮಾಡ್ತೀನಿ ಒಂಜಿ ಪೂರೈಕ್ಲೆ ಧನ್ಯವಾದ.
ಶೈಕ್ಷಣಿಕವಾದ.
ಈ ಗ್ರಾಮದ ದೇವರು ಅಂಚನೆ ಶ್ರೀಕೃಷ್ಣ ಪರಮಾತ್ಮದ ಪ್ರಾರ್ಥನೆ ಮಲ್ತೊಂದು ಇನಿ ಕರಾವಳಿ ಮಾಣಿಕ್ಯ ಸಂಸ್ಥೆ ಕರಿನ 4 ವರ್ಷಡ್ ಏತೋ ಜನಕ್ಕೆ ಈ ರೀತಿದ ಸಹಕಾರನ ಮಲ್ತೊಂದು ಬತ್ತನಂಚಿನ ಒಂಜಿ ಸಂಸ್ಥೆ. ಇನಿ ಜಿಲ್ಲೆಡ್ ಸಮಸ್ಯೆಲು ಏತುಂಡು ಪಂಡ ಸಮಸ್ಯೆಲು ಬೋಡಿತ್ತನಾತ್ ಸಮಸ್ಯೆಲುಂಡು. ದಿನನಿತ್ಯ ಕಡು ಬಡತನಡು ಬದುಕುನಂಚಿನಕ್ಲೆನ ಬದುಕು ಅವು ಬಾರಿ ದುಸ್ತರವಾದ ಪುನಂಚಿನ ಬದುಕು ನಮ್ಮ ನಾಡೊಂದು ಪೋಂಡ ತೂವೊಂದು ಪೋಂಡ ಬೋಡಿತ್ತನಾತ್ ಅಂಚಿತ್ತಿನ ಘಟನೆಲು ಅಂಚಿತ್ತಿನ ಕುಟುಂಬಲು ನಂಗೆ ತಿಕ್ಕೊಂದು ಉಪ್ಪುಂಡು. ಇನ್ನು ಏತ ಜನ ರೋಗ ರುಜಿನಡು ಉಪ್ಪುನಂಚಿನಕ್ಲು ಇಂಚಿತ್ತಿನ ಆ ಒಂಜಿ ಬಡ ಕುಟುಂಬದೊಟ್ಟಿಗೆ ಆ ರೀತಿ ಯೋಚನೆ ಮನ್ಪುನಕ್ಲೊಟ್ಟಿಗೆ ಇತ್ತಿನ ಮಾತ್ರ ಆ ಸಂಗತಿಲು ಗೊತ್ತಾವು ಹೊರತು ಇಜ್ಜಿಂದಾಂಡ ನಂಗೆ ಆ ಸಂಗತಿಲು ಗೊತ್ತಾವಂದು. ಅಂಚಾದ್ ಇನಿ ಕರಾವಳಿ ಮಾಣಿಕ್ಯ ಸಂಸ್ಥೆಲ ಇನಿ ಅಂಚಿನ ಒಂಜಿ ಭಾವನೆ ಇತ್ತಿನ ಅಂಚಿತ್ತಿನ ಒಂಜಿ ಚಟುವಟಿಕೆ ಇತ್ತಿನ ಅಂಚ ಆ ರೀತಿಡ್ ಬಡ ಬಗ್ಗೆರೆಗೆ ಕೆಲಸ ಕಾರ್ಯನು ನಿರಂತರವಾದ ಮಲ್ತೊಂದು ಬತ್ತಿನ ಇನಿ ಕರಾವಳಿ ಸಂಸ್ಥೆ ಕರಾವಳಿ ಮಾಣಿಕ್ಯ ಸಂಸ್ಥೆಲ ಜನಕ್ಲೆಗ್ ಪರಿಚಿತ ಆತನ.